ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Swathi Nagraj. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ಯಾವುದೇ ವೀಡಿಯೋನ ಹಾಕಿದ್ರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲಿಗೆ ನೋಡ್ಬೋದು. ಹಾಗೆ ಇವತ್ತು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನು ರಾಯರನ್ನ ಪೂಜೆ ಮಾಡ್ತೀನಿ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ನಾನು ಆದಷ್ಟು ಬೆಳಗ್ಗೆನೇ ಎದ್ದು ಪೂಜೆನ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲಿಗೆ ನಾನು ಹೊರಗಡೆ ಬಾಗಿಲಿಗೆಲ್ಲ ಕಸನ ಗುಡಿಸಿ ನೀರನ್ನು ಹಾಕಿ ಬಂದು ನೆಲನ ಒರೆಸ್ಕೊಳ್ಳೋಕೆ ಅಂತ ಸ್ಟಾರ್ಟ್ ಮಾಡಿದೆ. ನೆಲ ಒರೆಸೋ ಅಷ್ಟೊತ್ತಿಗೆ ನೀರಿಗೆ ಉರಿನ ಕಚ್ಚಿದ್ರೆ ನೀರು ಸಹ ಕಾಯ್ದಿರುತ್ತೆ ಅಂತೇಳಿ ನೀರುರಿನ ಕಚ್ಚಿಬಿಟ್ಟು ನೆಲನ ಒರೆಸಿ ಬಾಗಿಲುಗಳಿಗೆಲ್ಲ ಅರಿಶಿನ ಕುಂಕುಮ ರಂಗೋಲಿನ ಹಾಕಿ, ಹಾಗೆ ನೀರು ಕಾಯ್ದಿತ್ತು ಅಂತ ಸ್ನಾನನೂ ಸಹ ಮಾಡಿಕೊಂಡು ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ದೇವ್ರ ಮನೆಯೂ ಸಹ ಕ್ಲೀನ್ ಮಾಡಿಕೊಂಡು ದೀಪನ ಕಚ್ಚಿ ಪೂಜೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ನಾನು ರಾಯರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಆಗಿರುವಂತಹ ಅನುಭವ ಏನು ಅಂತಂದರೆ, ನಾನು ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತುಂಬಾ ಪೂಜೆ ಮಾಡೋ ಟೈಮಲ್ಲಿ ಆಗಲಿಕ್ಕೆ ಬರ್ತಾಯಿತ್ತು. ಮತ್ತು ದೇವ್ರದ್ದು ಫೋಟೋ ನೋಡೋದು ನೋಡಿದಾಗ ಮತ್ತು ಸಾ ದೇವ್ರದ್ದು ಸಾಂಗು ಕೇಳಿದಾಗ ಅವ್ರದ್ದು ಭಜನೆ ಮಾಡೋ ಟೈಮಲ್ಲಿ ನನಗೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ನನಗೆ ಮುಂಚೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಗಿದ್ದು ದೇ ರಾಯರ ಅನುಗ್ರಹ ಇದ್ದರೆ ಆ ಥರ ಆಗುತ್ತೆ ಅಂತ ಹೇಳಿ. ಹಾಗೆ ನಾನು ಪೂಜೆನೆಲ್ಲ ಮಾಡಿ ಮುಗಿಸಿದ ಮೇಲೆ ತಿಂಡಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ತಿಂಡಿಗೆ ನಾನು ಟೊಮೊಟೊ ಚಟ್ನಿನ ಮಾಡಿ ರೊಟ್ಟಿನ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಚಟ್ನಿಗೆ ನಾನಿಲ್ಲಿ ಟೊಮೊಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಪೇಸ್ಟ್ನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆ ಹಾಕೋದಕ್ಕೆ ಅಂತ ಹೇಳಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆನ ಹಾಕಿ ಅದೆರಡು ಚಿಟಪಟ ಅಂತ ಸಿಡಿದ ನಂತರ ನಾನು ಏನು ಪೇಸ್ಟನ್ನು ಮಾಡಿ ಇಟ್ಕೊಂಡಿರ್ತೀನಿ ಆ ಪೇಸ್ಟನ್ನು ಒಗ್ಗರಣೆ ಒಳಗಡೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಪೇಸ್ಟ್ ಮಾಡೋ ಟೈಮಲ್ಲೇ ಖಾರ ಪುಡಿನ ಅದ್ರ ಒಳಗಡೆನೇ ಹಾಕಿ ಪೇಸ್ಟನ್ನ ಮಾಡಿಟ್ಕೊಂಡಿದ್ದೆ. ಹಾಗಾಗಿ ಇದ್ರ ಒಳಗಡೆ ಖಾರ ಪುಡಿನ ಹಾಕೋತಾ ಇಲ್ಲ. ಹಾಗೆ ನೀವು ಸಹ ನಿಮಗೆ ಈ ಟೈಮಲ್ಲಿ ಹಾಕೋಬೇಕು ಅಂತ ಅನ್ಸಿದ್ರೆ ಈ ಟೈಮಲ್ಲಿ ಹಾಕೋಬೋದು. ಹಾಗೆ ನಾನು ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಸಹ ಹಾಕ್ಕೊಂಡು ನೀಟಾಗಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ನಮಗೇನಾದರೂ ಉಪ್ಪು ಅಥವಾ ಖಾರ ಏನಾದರೂ ಕಡಿಮೆ ಆಗಿದೆ ಅಂತ ಅನಿಸಿದ್ರೆ ಸ್ವಲ್ಪ ಟೇಸ್ಟ್ನ ನೋಡಿ ಅದನ್ನು ಉಪ್ಪು ಏನೇ ಕಡಿಮೆ ಆಗಿದ್ರೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಕುದಿಯೋದಕ್ಕೆ ಅಂತ ಬಿಡಬೇಕು. ಅದು ಕುದಿಯೋ ಅಷ್ಟರಲ್ಲಿ ನಾನು ರೊಟ್ಟಿಗೆ ಮಿತ್ಕೊಳ್ಳೋಣ ಅಂತ ಹೇಳಿ ರಾತ್ರಿ ಅನ್ನ ಉಳಿದಿತ್ತು, ಅದಕ್ಕೇ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕಿ ನಮಗೆ ಎಷ್ಟು ಬೇಕು ಹಿಟ್ಟು ಅಷ್ಟನ್ನು ಹಾಕಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟು ಮಿದಿಯೋ ಅಷ್ಟು ನೀರನ್ನು ಹಾಕಿ ನೀಟಾಗಿ ಮಿದ್ದು ಎತ್ತಿಟ್ಕೋಬೇಕು. ನಾನು ತಿಂಡಿ ಮಾಡೋ ಟೈಮಲ್ಲಿ ನಮ್ಮ ಯಜಮಾನರು ಸಹ ಬ ಕೆಲಸನ ಮುಗಿಸ್ಕೊಂಡು ತಿಂಡಿಗೆ ಅಂತ ಮನೆಗೆ ಬಂದಿದ್ದರು. ಅವ್ರು ಅವಾಗ ತೋರಿಸ್ತಾ ಇದ್ರು, ಈ ಥರ ಕಷ್ಟಪಟ್ಟು ದುಡಿದ್ರೆ ಈ ಥರ ದುಡ್ಡನ್ನು ನೋಡ್ಬೋದು ಅಂತಲೂ ಸಹ ತೋರಿಸ್ತಾ ಇದ್ದರು.
ಅಷ್ಟರಲ್ಲಿ ಟೊಮೊಟೊನೂ ಸಹ ನೀಟಾಗಿ ಬೆಂದು ಚಟ್ನಿನೂ ಸಹ ರೆಡಿಯಾಗಿತ್ತು. ನಾನು ರೊಟ್ಟಿನೂ ಸಹ ಹಾಕ್ಕೊಂಡು ಅವರಿಬ್ಬರಿಗೂ ಸಹ ರೆಡಿ ಮಾಡಿ ತಿಂಡಿನ ಮಕ್ಕಳಿಗೆ ಮತ್ತು ಯಜಮಾನರಿಗೆ ಇಬ್ಬರಿಗೂ ಸಹ ತಿಂಡಿನ ರೆಡಿ ಮಾಡಿ ಹಾಕ್ಕೊಟ್ಟೆ. ಅವರು ಸಹ ತಿಂಡಿನ ತಿಂದು ಮತ್ತೆ ಕೆಲಸಕ್ಕೆ ಅಂತ ಹೋದರು. ನಾನು ಮಕ್ಕಳಿಗೂ ಸಹ ತಿಂಡಿನ ತಿನ್ನಿಸಿ ಪಾಪುನ ಅಂಗನವಾಡಿಗೆ ಅಂತ ರೆಡಿ ಮಾಡಿದೆ. ಇವತ್ತು ತೇಜುಗೆ ಸ್ಕೂಲ್ ಇರಲಿಲ್ಲ, ಹಾಗಾಗಿ ಮನೆಯಲ್ಲೇ ಇದ್ದ. ಅವನೂ ಸಹ ಅಂಗನವಾಡಿಗೆ ನಾನು ಬರ್ತೀನಿ ಅಂತ ಹೇಳಿ ನನ್ನ ಜೊತೆನೇ ಬರ್ತಾ ಇದ್ದ. ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳಿ ಅವನೇ ಅಂಗನವಾಡಿಗೆ ಪಾಪುನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದ. ಪಾಪು ಅಂಗನವಾಡಿಗೆ ಹೋಗೋವರೆಗೂ ಸುಮ್ಮನೆ ಇದ್ದು ಅವನ ಜೊತೆ ಸುಮ್ಮನೆ ಹೋದ. ಆದರೆ ಅಂಗನವಾಡಿಗೆ ಹೋದ್ಮೇಲೆ ತೇಜುನು ಬೇಕು ಅಂತ ಹಠ ಮಾಡಿ ಅಳೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ. ಆದರೂ ಸಮಾಧಾನ ಮಾಡಿ ಅವನನ್ನು ಬಿಟ್ಟು ಮನೆಗೆ ಬಂದೆ. ಮತ್ತೆ ಮನೆಗೆ ಬಂದು ಕೆಲಸ ಎಲ್ಲ ಮುಗಿಸಿ ಅಕ್ಕಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ಳೋಕೆ ಅಂತ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಅವನೆಲ್ಲ ಅಂಗನವಾಡಿನ ಮುಗಿಸ್ಕೊಂಡು ಮನೆಗೆ ಬಂದೇ ಬಿಟ್ಟ. ನಾನು ಅಕ್ಕಿನ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದರೆ ನಾನು ಮಾಡ್ಕೊಡ್ತೀನಿ ನಿನಗೆ ಅಂತ ಹೇಳಿ ಮನೆಗೆಲ್ಲ ಅಕ್ಕಿನ ಹರಡ್ತಾ ಇದ್ದ. ಮಕ್ಕಳೇ ಹಾಗೆ ಅಲ್ವಾ, ನಾವು ಏನೇ ಒಂದು ಕೆಲಸ ಮಾಡ್ತೀವಿ ಅಂತಂದ್ರೂ ಸಹ ಅವರು ನಾವು ಮಾಡ್ತೀವಿ ಅಂತ ಹಠ ಮಾಡಿ ಮಾಡೋಕ್ಕೆ ಅಂತ ಬರ್ತಾರೆ. ಮಕ್ಕಳ ಆಟ ನೋಡೋದಕ್ಕೇ ಒಂದು ಚಂದ. ಅವ್ರು ಎಷ್ಟೇ ಹಠ ಮಾಡಿ ತುಂಟಾಟ ಮಾಡಿದ್ರೂ ಮಕ್ಕಳಿರೋ ಮನೆಯಲ್ಲಿ ಅವರು ಖುಷಿನ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ಹಾಗೆ ಇವನು ಸಹ ಆಟ ಆಡ್ತಾ ಇದ್ದ. ನಾನು ಸ್ವಲ್ಪ ಹೊತ್ತು ಅವನನ್ನು ಆಟ ಆಡೋಕ್ಕೆ ಅಂತ ಬಿಟ್ಬಿಟ್ಟು ಆಮೇಲೆ ಅವನನ್ನು ಸಮಾಧಾನ ಮಾಡಿ ಅವನನ್ನು ಹೊರಗಡೆ ಕಳಿಸಿ ನಾನೇ ಅಕ್ಕಿ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಅವ್ನ ಖುಷಿ ನೋಡಿ ಎಷ್ಟು ಖುಷಿಯಾಗಿರ್ತಾನೆ ಅಂತಂದರೆ, ನಾವು ಏನೇ ಒಂದು ಕೆಲಸ ಮಾಡ್ತೀವಿ ಅಂತ ಹೋದ್ರೂ ಅವನನ್ನು ನಾನು ಮಾಡ್ತೀನಿ ಅಂತ ಪ್ರತಿಯೊಂದು ಕೆಲಸದಲ್ಲೂ ಸಹ ಆಟ ಆಡೋಕ್ಕೆ ಅಂತ ಬರ್ತಾನೆ. ಅವನನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ ಸಮಾಧಾನ ಮಾಡಿಬಿಟ್ರೆ ಸುಮ್ಮನೆ ಆಗಿ ಅವನು ಮತ್ತೆ ಆಟ ಆಡೋಕ್ಕೆ ಅಂತ ಹೋಗ್ತಾನೆ. ಹಾಗಾಗಿ ಅವನನ್ನು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಹೊರಗಡೆ ಕಲ್ ಕಳಿಸಿ ನಾನು ಅಕ್ಕಿನ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಅಕ್ಕಿನ ಮಾಡ್ಕೊಬಿಟ್ಟು ನೀಟಾಗಿ ಬಾಕ್ಸ್ಗೆಲ್ಲ ಫಿಲ್ ಮಾಡಿ ಎತ್ತಿಟ್ಕೊಂಡು ಮನೇನ ಸಂಜೆ ಆಗಿತ್ತು ಅಂತೇಳಿ ಮತ್ತೆ ಕಸನೆಲ್ಲ ಹೊಡ್ಕೊಂಡು ನೀಟಾಗಿ ಬಾಗಿಲುಗಳಿಗೆಲ್ಲ ದಿ ನೀರನ್ನು ಹಾಕೋಣ ಅಂತೇಳಿ ಹೊರ್ಗಡೆನೂ ಸಹ ನೀಟಾಗಿ ಕಸನ ಹೊಡಿತಾ ಇದ್ದೀನಿ. ನಾವು ಬೆಳಗ್ಗೆ ಟೈಮು ಏನು ನೀಟಾಗಿ ಕಸನ ಹೊಡೆದು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿರ್ತೀವಿ, ಸಂಜೆ ಟೈಮು ಅದೇ ರೀತಿಯಾಗಿ ನೀಟಾಗಿ ಕಸನ ಗುಡಿಸ್ಕೊಂಡು ಬಾಗಿಲುಗಳಿಗೆಲ್ಲ ನೀರು ನೀರನ್ನು ಹಾಕಿ ಸಂಜೆ ಟೈಮು ದೀಪನ ಕಚ್ಚಿ ಪೂಜೆನ ಮಾಡ್ಕೋಬೇಕು. ಅದೇ ರೀತಿಯಾಗಿ ನಾನು ಸಹ ಪೂಜೆನೆಲ್ಲ ಮಾಡ್ಕೊಳ್ಳೋಕೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಸಂಜೆ ಟೈಮು ದೀಪನ ಕಚ್ಚಿ ಪೂಜೆ ಮಾಡೋದ್ರಿಂದ ನಮಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಇಲ್ಲಿ ನಾನು ಮಾಡ್ತೀನಿ, ಇಲ್ಲ ಅಂದರೆ ಒನ್ ಒನ್ ಟೈಮು ನನ್ನ ಕೈಲಿ ಆಗಿಲ್ಲ ಅಂತಂದರೆ ನಮ್ಮ ಪಾಪುನೂ ಸಹ ಡೈಲಿ ಸಂಜೆ ಟೈಮು ಊದ್ಗಡ್ಡಿನ ಹಾಕ್ತಾನೆ. ಹಾಗೆ ನಾನು ಪೂಜೆನೆಲ್ಲ ಮಾಡಿ ಮುಗಿಸಿದ್ಮೇಲೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಕಾಫಿ ಮತ್ತು ಬೋಂಡನ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಸಾಂಬಾರಿಗೆ ಸಂಜೆ ಏನಾದರೂ ಮಾಡ್ಕೋಬೇಕಂತ ಅಂದ್ಕೊಂಡು ಏನಿದೆ ತರಕಾರಿ ಅಂತ ಹುಡುಕ್ತಿರ್ಬೇಕಾದ್ರೆ ಮೆಂತ್ಯ ಸೊಪ್ಪಿತ್ತು. ಹಾಗಾಗಿ ಮೆಂತ್ಯ ಸೊಪ್ಪಿಂದು ಬಸ್ಸಾರನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪನ್ನು ನೀಟಾಗಿ ಸೋಸ್ಕೋತಾ ಇದ್ದೀನಿ. ವಾರಕ್ಕೆ ಒಂದು ಸಲನಾದರೂ ನಾವು ಮೆಂತ್ಯ ಸೊಪ್ಪನ್ನು ಬಳಸೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅದೇ ರೀತಿಯಾಗಿ ನಾನು ಇವತ್ತು ಮೆಂತ್ಯ ಸೊಪ್ಪಿಂದು ಬಸ್ಸಾರನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ನಾನು ಮಾಡಿರೋ ವೀಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅಂದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ.
ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿದೆ ಅಂತ ಕಮೆಂಟನ್ನು ಸಹ ಮಾಡಿ. ಹಾಗೆ ನಾನು ಸೊಪ್ಪೆಲ್ಲ ಸೋಸ್ಕೊಂಡು ಬಸ್ಸಾರಿಗೆ ತರಕಾರಿನೂ ಸಹ ಬೇಯಿಸ್ಕೊಂಡು ಸೊಪ್ಪು ಮತ್ತು ಪಲ್ಯ ಮತ್ತು ಸಾಂಬಾರನ್ನು ಸಹ ಮಾಡಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.